ಒಳ ಮೀಸಲಾತಿ ಸಮೀಕ್ಷೆಗೆ ಕೋಟಿ ಕೋಟಿ ಹಣ ಖರ್ಚು ಮಾಡಲಾಗಿದೆ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಪರಿಶಿಷ್ಟ ಜಾತಿ ಸಮೀಕ್ಷೆ ನಡೆದಿದೆ. ಪಾಲಿಕೆ ಖರ್ಚು ಮಾಡಿದ್ದು ಬರೋಬ್ಬರಿ ಮೂರು ಕೋಟಿ ಅರವತ್ತು ಲಕ್ಷ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂತದ್ದು. ಬೆಂಗಳೂರಿನಲ್ಲಿ ಒಟ್ಟು ಮೂವತ್ತ ಐದು ಲಕ್ಷ ಮನೆಗಳು ಇದೆಯಂತೆ. ಮೂವತ್ತ ಐದು ಲಕ್ಷ ಮನೆಗಳಿಗೆ ಒಂದು ಸ್ಟಿಕ್ಕರ್ನಂತೆ ಮೂವತ್ತೈದು ಲಕ್ಷ ಮುದ್ರಣವನ್ನ ಮಾಡಲಾಗಿತ್ತು. ಅಂದ್ರೆ ಆ ಸ್ಟಿಕ್ಕರ್ಗಳನ್ನ ಮಾಡಲಾಗಿತ್ತು. ಬೇಕಾಬಿಟ್ಟಿ ಸ್ಟಿಕ್ಕರ್ ಅಂಟಿಸೋದಕ್ಕೆ ಮೂರು ಕೋಟಿ ಅರವತ್ತು ಲಕ್ಷ ಖರ್ಚು ಮಾಡಿದ್ದಾರ ಅನ್ನುವಂಥ ಪ್ರಶ್ನೆಗಳು ಕೂಡ ಇದೀಗ ಮುನ್ನೆಲೆಗೆ ಬರ್ತಾ ಇದೆ. ಒಟ್ಟು ಎಂಬತ್ತಾರು ಲಕ್ಷ ಎಪ್ಪತ್ಮೂರು ಸಾವಿರ. ಇನ್ನು ಪ್ರತಿ ಸ್ಟಿಕ್ಕರ್ ಅನ್ನ ಅಂಟಿಸೋದಕ್ಕೆ ಐದು ರೂಪಾಯಿಯಂತೆ ಒಟ್ಟು ಒಂದು ಲಕ್ಷ ಎಪ್ಪತ್ತ ಐದು ಸಾವಿರ ಆಗಿದೆ. ಹಾಗಾದ್ರೆ ಒಂದು ಸ್ಟಿಕ್ಕರ್ನ ಬೆಲೆ ಎಷ್ಟು ಅಂತ ನೋಡ್ತಾ ಹೋಗೋದಾದ್ರೆ ಏಳು ರೂಪಾಯಿ ನಲವತ್ತ ಏಳು ಪೈಸೆ ಆಗಿದೆ. ಒಳ ಮೀಸಲಾತಿ ಸಮೀಕ್ಷೆಯ ಹೆಸರಿನಲ್ಲಿ ಬೀದಿ ನಾಟಕವನ್ನ ಮಾಡ್ತಾ ಇದ್ದಾರಾ ಅನ್ನೋದಾಗಿ ಸಾಕಷ್ಟು ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಯಾಕೆ ಅಂತ ಹೇಳಿದ್ರೆ ಒಳ ಮೀಸಲಾತಿ ಸಮೀಕ್ಷೆಯನ್ನ ಮಾಡ್ತೀವಿ ಅಂತ ಹೇಳಿ ಮನೆಗೆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಮನೆಯಲ್ಲಿ ಇರ್ತಕ್ಕಂತಹ ಓನರ್ಗಳಾಗಿರ್ಬಹುದು, ಆ ಮಾಲೀಕರಾಗಿರ್ಬಹುದು ಅಥವಾ ಅಲ್ಲಿನ ನಿವಾಸಿಗಳ ಕುರಿತಂತೆ ಯಾವುದೇ ಚರ್ಚೆಯನ್ನ ನಡೆಸದೆ ನೇರವಾಗಿ ಮನೆಯ ಮುಂದೆ ಅಥವಾ ಡೋರ್ನ ಮುಂದೆ ಸ್ಟಿಕ್ಕರ್ ಅನ್ನ ಅಂಟಿಸಿ ಹೋಗಿದ್ರು. ಹಾಗಾಗಿ ಸಾಕಷ್ಟು ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇತ್ತು, ಯಾವ ರೀತಿಯಾಗಿ ಒಳ ಮೀಸಲಾತಿ ಸಮೀಕ್ಷೆ ಇದು ಅನ್ನೋದಾಗಿ. ಇನ್ನು ಮುಂದಿನ ಹಂತವಾಗಿ ಈ ಒಳ ಮೀಸಲಾತಿ ಸಮೀಕ್ಷೆಗೆ ಎಷ್ಟು ಹಣ ಖರ್ಚು ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂತದ್ದು. ಅಂದ್ರೆ ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಮಾಡಿದ್ದಾರೆ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ನಡೆದಿರ್ತಕ್ಕಂತಹ ಪರಿಶಿಷ್ಟ ಜಾತಿ ಸಮೀಕ್ಷೆ ಇದು. ಬರೋಬ್ಬರಿ ಮೂರು ಕೋಟಿ ಅರವತ್ತು ಲಕ್ಷ ರೂಪಾಯಿನಷ್ಟು ಪಾಲಿಕೆ ಖರ್ಚು ಮಾಡಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಬೇಕಾಬಿಟ್ಟಿ ಸ್ಟಿಕ್ಕರ್ ಅಂಟಿಸೋದಕ್ಕೆ ಮೂರು ಕೋಟಿ ಅರವತ್ತು ಲಕ್ಷ ಹಣವನ್ನ ಖರ್ಚು ಮಾಡಲಾಗಿದೆ. ಇನ್ನು ಎರಡು ಶಾರ್ಟ್ ಫಿಲ್ಮ್ ತಯಾರಿಗೆ, ಕಲಾವಿದರಿಗೆ, ಕ್ಯಾಮ್ರಾಗೆ, ನಿರ್ದೇಶಕನಿಗೆ, ಹೀಗೆ ಒಳ ಮೀಸಲಾತಿ ಸಮೀಕ್ಷೆಗೆ ಪಾಲಿಕೆ ಬರೋಬ್ಬರಿ ಮೂರು ಕೋಟಿ ಅರವತ್ತು ಲಕ್ಷವನ್ನ ಖರ್ಚು ಮಾಡಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ.